ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರದಲ್ಲಿ ಮಕ್ಕಳು ವಿಶ್ವ ಯೋಗ ದಿನಾಚರಣೆಯ ಆಚರಿಸುವ ಕುರಿತು ತಮ್ಮ ಶಾಲಾ ಮೈದಾನದಲ್ಲಿ ಕಿರು ಹಾಸಿಗೆಗಳನ್ನು ತಂದು ಯೋಗಗಳನ್ನು ಮಾಡಲು ಪೂರ್ವ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. ಮಕ್ಕಳು ಬಹಳ ಸಂಭ್ರಮದಿಂದ, ಸಡಗರದಿಂದ ಈ ಒಂದು ವಿಶ್ವ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸುವ ಕುತೂಹಲ ನಮಗೆಲ್ಲ ಬಹಳ ಸಂತೋಷವನ್ನು ನೀಡ್ತಾ ಇದೆ. ಈ ದಿಶೆಯಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳ ಸಂಖ್ಯೆಯಲ್ಲಿ ಅಧಿಕ ಸಂಖ್ಯೆಯನ್ನು ಹೊಂದಿದ್ದು, ಈ ಒಂದು ವಿಶಾಲವಾದ ಮೈದಾನದಲ್ಲಿ ವರ್ಗವಾರು ವಿದ್ಯಾರ್ಥಿಗಳು ಹಾಸಿಗೆಯನ್ನು ಹಾಸಿಕೊಂಡು ಯೋಗ ಮಾಡಲು ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ. ಗುರುಗಳು, ಪ್ರಧಾನ ಗುರುಗಳು ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನಿನ್ನೆಯ ದಿನ ಸಾಯಂಕಾಲ ಸ್ವಲ್ಪ ಮಳೆಯಾಗಿ ವಾತಾವರಣ ಬೆಳಗ್ಗಿನೂ ಬಹಳ ಹಿತಕರವಾದ ತಂಪಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಈ ಮಕ್ಕಳು ಈ ಒಂದು ಬೆಳಗಿನ ಅವಧಿಯಲ್ಲಿ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಲು ಬಹಳ ಆಸಕ್ತಿಯಿಂದ ಬೆಳಗ್ಗೆ ಬೇಗನೆ ನಾವು ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಯೋಗ ದಿಂದ ಮಕ್ಕಳು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಮತ್ತು ಈ ಬಾಲ್ಯದಲ್ಲಿಯೇ ಅವರಿಗೆ ಯೋಗದ ಮಹತ್ವವನ್ನು ತಿಳಿಸೋದರ ಮೂಲಕ ಮುಂದಿನ ನಮ್ಮ ಮುಂದಿನ ತಮ್ಮ ಜೀವನದಲ್ಲಿ ಆರೋಗ್ಯವಂತರಾಗಿರಲು ಈ ಒಂದು ಯೋಗ ಸಹಾಯವನ್ನು ಮಾಡ್ತಾ ಇದೆ. ಆ ಮುಂದಿನ ವಿಡಿಯೋದಲ್ಲಿ ಮಕ್ಕಳು ಯೋಗ ಮಾಡುವುದನ್ನು ಮತ್ತೊಂದು ದೃಶ್ಯದಲ್ಲಿ ಚಿತ್ರಿಸಿಕೊಳ್ಳುತ್ತೇವೆ. ಈ ದಿಶೆಯಲ್ಲಿ ಮಕ್ಕಳು ಬಹಳ ಸಂತಸ ಮತ್ತು ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ನೋಡಿ, ಅವರ ಮಕ್ಕಳು ನೀಟಾಗಿ ಸಾಲಿನಲ್ಲಿ ಹಾಸಿಗೆಗಳನ್ನು ಹಾಸಿಕೊಂಡು ತಯಾರು ಮಾಡ್ತಾ ಇದ್ದಾರೆ. ಬಹಳ ಸಂಭ್ರಮ ಸಡಗರದ ವಿಷಯ. ಮಕ್ಕಳು ಇಂದಿನ ಮಕ್ಕಳು ನಾಳಿನ ನಾಗರಿಕರು. ತಮ್ಮ ಜೀವನದಲ್ಲಿ ಈ ಒಂದು ವಿಶ್ವ ಯೋಗ ದಿನಾಚರಣೆ ಮಹತ್ವವನ್ನು ತಿಳಿದುಕೊಂಡು ಸಾಗಲಿ ಅಂತ ಹಾರೈಸೋಣ. ಧನ್ಯವಾದಗಳು.